ಹುಬ್ಬಳ್ಳಿ ಧಾರವಾಡ ಯುವ ಮೋರ್ಚಾ ಮತ್ತು ಧಾರವಾಡ ಜಿಲ್ಲೆಯ ಯುವ ಮೋರ್ಚಾದವರು ಪ್ರಧಾನಮಂತ್ರಿ ಶ್ರೀಮಾನ್ ನರೇಂದ್ರ ಮೋದಿಯವರ 75ನೇ ಜನ್ಮದಿನೋತ್ಸವದ ಅಂಗವಾಗಿ ಇದೇ ದಿನಾಂಕ 21-09-2025ರಂದು ಹುಬ್ಬಳ್ಳಿಯಲ್ಲಿ ಒಂದು ಮ್ಯಾರಥಾನನ್ನು ಏರ್ಪಡಿಸಿದ್ದಾರೆ, ನಮೋ ಯುವ ಓಟ ಅನ್ನುವಂಥ ಹೆಸರಿನಲ್ಲಿ. ಈ ನಮೋ ಯುವ ಓಟದ ಉದ್ದೇಶ ವ್ಯಸನ ಮುಕ್ತ ಭಾರತ, ನಶಾ ಮುಕ್ತ ಭಾರತ, ಯುವಕರನ್ನು ಸದೃಢವನ್ನಾಗಿ ಮಾಡಿ, ವ್ಯಸನ ಮುಕ್ತರನ್ನಾಗಿ ಮಾಡಿ, ಹೆಚ್ಚು ಅವರು ಸದೃಢರಾಗಿ ತಮ್ಮ ಸ್ವಂತದ ಕರಿಯರನ್ನು ಚೆನ್ನಾಗಿ ಮಾಡ್ಕೋಬೇಕು, ದೇಶಕ್ಕೂ ಒಳ್ಳೇದು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಪ್ರಧಾನಮಂತ್ರಿಗಳ ಜೀವನವನ್ನು ನೋಡಿ ಪ್ರೇರೇಪಿತಗೊಂಡು ನಮ್ಮ ಯುವ ಮೋರ್ಚಾದವರು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ತಾವು ದಯವಿಟ್ಟು ಅವತ್ತು ಬೆಳಿಗ್ಗೆ 6:30ಕ್ಕೆ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು. ಈ ಒಂದು ನಮೋ ಯುವ ಓಟ ಬೆಳಿಗ್ಗೆ 6:30ಗೆ ತೋಳನಕೆರೆಯಿಂದ ಪ್ರಾರಂಭ ಆಗಿ ವಿವಿಧ ಭಾಗಗಳಲ್ಲಿ ಸಂಚರಿಸಿ ನಂತರ ಮುಕ್ತಾಯವಾಗಲಿದೆ. ತಾವೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಈಗಾಗಲೇ ನೋಂದಣಿ ಮಾಡಿಸ್ಕೊಂಡಿದ್ದಾರೆ ಆನ್ಲೈನ್. ತಾವು ನೋಂದಣಿ ಮಾಡಿಸ್ಕೊಡ್ರಿ ಅನ್ನುವಂಥ ವಿನಂತಿಯೊಂದಿಗೆ ತಮ್ಮೆಲ್ಲರಿಗೂ ನಮಸ್ಕಾರ.